17 ಹುಡುಗಿರನ್ನ ಕಾಡ್ತಾ ಇದ್ದ Swamiji ಹಳೆ ಸ್ಟೋರಿಗಳು ಒಂದೊಂದೇ ಬಯಲಿಗೆ ಬರ್ತಾ ಇದೆ. ಬರೋಬ್ಬರಿ 9 ವರ್ಷಗಳ ಹಿಂದೆಯೇ ಚೈತನ್ಯಾನಂದ ಸರಸ್ವತಿ ಮಾಡ್ತಾ ಇದ್ದ ಕಿತಾಪತಿ ಬಗ್ಗೆ ಯುವತಿಯೊಬ್ಬಳು ಬಾಯ್ಬಿಟ್ಟಿದ್ದಾಳೆ.
ಕತ್ತಲಾಗುತ್ತಿದ್ದಂತೆ ಚೈತನ್ಯಾನಂದ ಸರಸ್ವತಿ ಎಂಟ್ರಿ. ಚಪಲ ಚೆನ್ನಿಗರಾಯನ ಕುರಿತು ಆಘಾತಕಾರಿ ಸಂಗತಿ. ವಯಸ್ಸು 62, ಚಪಲ 22 ವಯಸ್ಸಿನದ್ದು. ಹುಡುಗಿಯರನ್ನ ಕಂಡ್ರೆ ಕೋಣೆಗೆ ಕರೆಯುತ್ತಿದ್ದ Swamiji ಕರಾಳ ಕತೆಗಳು ಒಂದೊಂದೇ ರಿವೀಲ್ ಆಗ್ತಿವೆ. 2016ರಲ್ಲೇ ಚೈತನ್ಯಾನಂದ ಸರಸ್ವತಿ Swamiji ಕಾಟಕ್ಕೆ ಯುವತಿಯೊಬ್ಬಳು ಇನ್ಸ್ಟಿಟ್ಯೂಟ್ನಿಂದ ಜೂಟಾಗಿದ್ದ ವಿಷಯ ಈಗ ಬಟಾಬಯಲಾಗಿದೆ. 16ರ ಯುವತಿಯರು ದೆಹಲಿಯ ಶಾರದಾ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದಾರೆ. 2016ರಲ್ಲೇ ಯುವತಿಯೊಬ್ಬಳು Swamiji ವಿರುದ್ಧ ಲೈಂಗಿಕ ಕಿರುಕುಳ ಕೇಸ್ ಜಡಿದಿದ್ಲು. ಅದೇ ಯುವತಿ ಈಗ ಸ್ವಾಮೀಜಿಯ ಮತ್ತೊಂದು ಮುಖದ ಬಗ್ಗೆ ಮಾತನಾಡಿದ್ದಾಳೆ. ಯುವತಿ ಮಾಡಿದ ಆರೋಪಗಳೇನು ಅಂತ ನೋಡೋದಾದ್ರೆ, ಬೇಬಿ ಸ್ವೀಟ್ ಗರ್ಲ್ ಅಂತ ಮೆಸೇಜ್ ಮಾಡ್ತಿದ್ರು. ತರಗತಿ ಮುಗಿಯುತ್ತಿದ್ದಂತೆ ಕಚೇರಿಗೆ ಕರೆಯುತ್ತಿದ್ರು. Swamiji ಕಚೇರಿಗೆ ಕರೆದು ಕಿರುಕುಳ ನೀಡ್ತಿದ್ರು. ಹಾಸ್ಟೆಲ್ನಲ್ಲಿ ಒಬ್ಬಂಟಿಯಾಗಿರಲು ಒತ್ತಡ ಹೇರುತ್ತಿದ್ರು. ನನಗೆ ಯಾರೊಂದಿಗೂ ಮಾತನಾಡಲು ಅವಕಾಶವಿರಲಿಲ್ಲ. ರಾತ್ರಿ ನನಗೆ ಕರೆ ಮಾಡಿ ಕೆಟ್ಟದಾಗಿ ಮಾತಾಡ್ತಿದ್ರು. ನನ್ನನ್ನು ಹೋಟೆಲ್ಗೆ ಕರೆದೊಯ್ಯುವುದಾಗಿ ಹೇಳ್ತಿದ್ರು. ವಿದ್ಯಾಭ್ಯಾಸಕ್ಕಾಗಿ ದುಬೈಗೆ ಕರೆದೊಯ್ಯುವುದಾಗಿ ಹೇಳಿದ್ರು. ಇದರಿಂದ ಹೆದರಿ 8 ತಿಂಗಳಿನಲ್ಲೇ ಅಲ್ಲಿಂದ ಓಡಿ ಬಂದೆ ಅಂತ ಯುವತಿ ಮಾಹಿತಿ ನೀಡಿದ್ದಾಳೆ. ಹಾಸ್ಟೆಲ್ನಲ್ಲಿ ಸೆಕ್ಯೂರಿಟಿ ಉದ್ದೇಶಕ್ಕೆ ಸಿಸಿ ಕ್ಯಾಮೆರಾಗಳನ್ನ ಹಾಕಲಾಗುತ್ತೆ. ಆದ್ರೆ ಅಂಥ ಸಿಸಿ ಕ್ಯಾಮೆರಾಗಳನ್ನೇ ಬಳಸಿಕೊಂಡು Swamiji ಹುಡುಗಿಯರ ಮೇಲೆ ಹದ್ದಿನ ಕಣ್ಣು ಇಡ್ತಿದ್ದ ಅಂತ ಯುವತಿ ಆರೋಪಿಸಿದ್ದಾಳೆ. ಪರಾರಿಯಾಗಿರೋ ಚೈತನ್ಯಾನಂದ Swamiji ಪತ್ತೆಗೆ ದೆಹಲಿ ಪೊಲೀಸರು ಬಲೆ ಬೀಸಿದ್ದಾರೆ. Delhi, ಹರಿಯಾಣ, ಉತ್ತರ ಪ್ರದೇಶ, ಉತ್ತರಾಖಂಡ ಮತ್ತು ರಾಜಸ್ಥಾನದಲ್ಲಿ ಶೋಧ ಕಾರ್ಯ ನಡೆಸಿದ್ದಾರೆ. ದೇಶ ಬಿಟ್ಟು ಹೋಗದಂತೆ ಲುಕ್ಔಟ್ ನೋಟಿಸ್ ಸಹ ಹೊರಡಿಸಿದ್ದಾರೆ. Bureau report, Republic Kannada.
17 ಹುಡುಗಿರನ್ನ ಕಾಡ್ತಾ ಇದ್ದ Swamiji ಹಳೆ ಸ್ಟೋರಿಗಳು ಒಂದೊಂದೇ ಬಯಲಿಗೆ ಬರ್ತಾ ಇದೆ. ಬರೋಬ್ಬರಿ 9 ವರ್ಷಗಳ ಹಿಂದೆಯೇ ಚೈತನ್ಯಾನಂದ ಸರಸ್ವತಿ ಮಾಡ್ತಾ ಇದ್ದ ಕಿತಾಪತಿ ಬಗ್ಗೆ ಯುವತಿಯೊಬ್ಬಳು ಬಾಯ್ಬಿಟ್ಟಿದ್ದಾಳೆ.
ಕತ್ತಲಾಗುತ್ತಿದ್ದಂತೆ ಚೈತನ್ಯಾನಂದ ಸರಸ್ವತಿ ಎಂಟ್ರಿ. ಚಪಲ ಚೆನ್ನಿಗರಾಯನ ಕುರಿತು ಆಘಾತಕಾರಿ ಸಂಗತಿ. ವಯಸ್ಸು 62, ಚಪಲ 22 ವಯಸ್ಸಿನದ್ದು. ಹುಡುಗಿಯರನ್ನ ಕಂಡ್ರೆ ಕೋಣೆಗೆ ಕರೆಯುತ್ತಿದ್ದ Swamiji ಕರಾಳ ಕತೆಗಳು ಒಂದೊಂದೇ ರಿವೀಲ್ ಆಗ್ತಿವೆ. 2016ರಲ್ಲೇ ಚೈತನ್ಯಾನಂದ ಸರಸ್ವತಿ Swamiji ಕಾಟಕ್ಕೆ ಯುವತಿಯೊಬ್ಬಳು ಇನ್ಸ್ಟಿಟ್ಯೂಟ್ನಿಂದ ಜೂಟಾಗಿದ್ದ ವಿಷಯ ಈಗ ಬಟಾಬಯಲಾಗಿದೆ. 16ರ ಯುವತಿಯರು ದೆಹಲಿಯ ಶಾರದಾ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದಾರೆ. 2016ರಲ್ಲೇ ಯುವತಿಯೊಬ್ಬಳು Swamiji ವಿರುದ್ಧ ಲೈಂಗಿಕ ಕಿರುಕುಳ ಕೇಸ್ ಜಡಿದಿದ್ಲು. ಅದೇ ಯುವತಿ ಈಗ ಸ್ವಾಮೀಜಿಯ ಮತ್ತೊಂದು ಮುಖದ ಬಗ್ಗೆ ಮಾತನಾಡಿದ್ದಾಳೆ. ಯುವತಿ ಮಾಡಿದ ಆರೋಪಗಳೇನು ಅಂತ ನೋಡೋದಾದ್ರೆ, ಬೇಬಿ ಸ್ವೀಟ್ ಗರ್ಲ್ ಅಂತ ಮೆಸೇಜ್ ಮಾಡ್ತಿದ್ರು. ತರಗತಿ ಮುಗಿಯುತ್ತಿದ್ದಂತೆ ಕಚೇರಿಗೆ ಕರೆಯುತ್ತಿದ್ರು. Swamiji ಕಚೇರಿಗೆ ಕರೆದು ಕಿರುಕುಳ ನೀಡ್ತಿದ್ರು. ಹಾಸ್ಟೆಲ್ನಲ್ಲಿ ಒಬ್ಬಂಟಿಯಾಗಿರಲು ಒತ್ತಡ ಹೇರುತ್ತಿದ್ರು. ನನಗೆ ಯಾರೊಂದಿಗೂ ಮಾತನಾಡಲು ಅವಕಾಶವಿರಲಿಲ್ಲ. ರಾತ್ರಿ ನನಗೆ ಕರೆ ಮಾಡಿ ಕೆಟ್ಟದಾಗಿ ಮಾತಾಡ್ತಿದ್ರು. ನನ್ನನ್ನು ಹೋಟೆಲ್ಗೆ ಕರೆದೊಯ್ಯುವುದಾಗಿ ಹೇಳ್ತಿದ್ರು. ವಿದ್ಯಾಭ್ಯಾಸಕ್ಕಾಗಿ ದುಬೈಗೆ ಕರೆದೊಯ್ಯುವುದಾಗಿ ಹೇಳಿದ್ರು. ಇದರಿಂದ ಹೆದರಿ 8 ತಿಂಗಳಿನಲ್ಲೇ ಅಲ್ಲಿಂದ ಓಡಿ ಬಂದೆ ಅಂತ ಯುವತಿ ಮಾಹಿತಿ ನೀಡಿದ್ದಾಳೆ. ಹಾಸ್ಟೆಲ್ನಲ್ಲಿ ಸೆಕ್ಯೂರಿಟಿ ಉದ್ದೇಶಕ್ಕೆ ಸಿಸಿ ಕ್ಯಾಮೆರಾಗಳನ್ನ ಹಾಕಲಾಗುತ್ತೆ. ಆದ್ರೆ ಅಂಥ ಸಿಸಿ ಕ್ಯಾಮೆರಾಗಳನ್ನೇ ಬಳಸಿಕೊಂಡು Swamiji ಹುಡುಗಿರ ಮೇಲೆ ಹದ್ದಿನ ಕಣ್ಣು ಇಡ್ತಿದ್ದ ಅಂತ ಯುವತಿ ಆರೋಪಿಸಿದ್ದಾಳೆ. ಪರಾರಿಯಾಗಿರೋ ಚೈತನ್ಯಾನಂದ Swamiji ಪತ್ತೆಗೆ ದೆಹಲಿ ಪೊಲೀಸರು ಬಲೆ ಬೀಸಿದ್ದಾರೆ. Delhi, ಹರಿಯಾಣ, ಉತ್ತರ ಪ್ರದೇಶ, ಉತ್ತರಾಖಂಡ ಮತ್ತು ರಾಜಸ್ಥಾನದಲ್ಲಿ ಶೋಧ ಕಾರ್ಯ ನಡೆಸಿದ್ದಾರೆ. ದೇಶ ಬಿಟ್ಟು ಹೋಗದಂತೆ ಲುಕ್ಔಟ್ ನೋಟಿಸ್ ಸಹ ಹೊರಡಿಸಿದ್ದಾರೆ. Bureau report, Republic Kannada.
17 ಹುಡುಗಿರನ್ನ ಕಾಡ್ತಾ ಇದ್ದ Swamiji ಹಳೆ ಸ್ಟೋರಿಗಳು ಒಂದೊಂದೇ ಬಯಲಿಗೆ ಬರ್ತಾ ಇದೆ. ಬರೋಬ್ಬರಿ 9 ವರ್ಷಗಳ ಹಿಂದೆಯೇ ಚೈತನ್ಯಾನಂದ ಸರಸ್ವತಿ ಮಾಡ್ತಾ ಇದ್ದ ಕಿತಾಪತಿ ಬಗ್ಗೆ ಯುವತಿಯೊಬ್ಬಳು ಬಾಯ್ಬಿಟ್ಟಿದ್ದಾಳೆ.
ಕತ್ತಲಾಗುತ್ತಿದ್ದಂತೆ ಚೈತನ್ಯಾನಂದ ಸರಸ್ವತಿ ಎಂಟ್ರಿ. ಚಪಲ ಚೆನ್ನಿಗರಾಯನ ಕುರಿತು ಆಘಾತಕಾರಿ ಸಂಗತಿ. ವಯಸ್ಸು 62, ಚಪಲ 22 ವಯಸ್ಸಿನದ್ದು. ಹುಡುಗಿಯರನ್ನ ಕಂಡ್ರೆ ಕೋಣೆಗೆ ಕರೆಯುತ್ತಿದ್ದ Swamiji ಕರಾಳ ಕತೆಗಳು ಒಂದೊಂದೇ ರಿವೀಲ್ ಆಗ್ತಿವೆ. 2016ರಲ್ಲೇ ಚೈತನ್ಯಾನಂದ ಸರಸ್ವತಿ Swamiji ಕಾಟಕ್ಕೆ ಯುವತಿಯೊಬ್ಬಳು ಇನ್ಸ್ಟಿಟ್ಯೂಟ್ನಿಂದ ಜೂಟಾಗಿದ್ದ ವಿಷಯ ಈಗ ಬಟಾಬಯಲಾಗಿದೆ. 16ರ ಯುವತಿಯರು ದೆಹಲಿಯ ಶಾರದಾ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಮ್ಯಾನೇಜ್ಮೆಂಟ್ನಲ್ಲಿ ಸ್ವಾಮಿ ಚೈತನ್ಯಾನಂದ ಸರಸ್ವತಿ ವಿರುದ್ಧ ಲೈಂಗಿಕ ಕಿರುಕುಳ ಆರೋಪ ಮಾಡಿದ್ದಾರೆ. 2016ರಲ್ಲೇ ಯುವತಿಯೊಬ್ಬಳು Swamiji ವಿರುದ್ಧ ಲೈಂಗಿಕ ಕಿರುಕುಳ ಕೇಸ್ ಜಡಿದಿದ್ಲು. ಅದೇ ಯುವತಿ ಈಗ ಸ್ವಾಮೀಜಿಯ ಮತ್ತೊಂದು ಮುಖದ ಬಗ್ಗೆ ಮಾತನಾಡಿದ್ದಾಳೆ. ಯುವತಿ ಮಾಡಿದ ಆರೋಪಗಳೇನು ಅಂತ ನೋಡೋದಾದ್ರೆ, ಬೇಬಿ ಸ್ವೀಟ್ ಗರ್ಲ್ ಅಂತ ಮೆಸೇಜ್ ಮಾಡ್ತಿದ್ರು. ತರಗತಿ ಮುಗಿಯುತ್ತಿದ್ದಂತೆ ಕಚೇರಿಗೆ ಕರೆಯುತ್ತಿದ್ರು. Swamiji ಕಚೇರಿಗೆ ಕರೆದು ಕಿರುಕುಳ ನೀಡ್ತಿದ್ರು. ಹಾಸ್ಟೆಲ್ನಲ್ಲಿ ಒಬ್ಬಂಟಿಯಾಗಿರಲು ಒತ್ತಡ ಹೇರುತ್ತಿದ್ರು. ನನಗೆ ಯಾರೊಂದಿಗೂ ಮಾತನಾಡಲು ಅವಕಾಶವಿರಲಿಲ್ಲ. ರಾತ್ರಿ ನನಗೆ ಕರೆ ಮಾಡಿ ಕೆಟ್ಟದಾಗಿ ಮಾತಾಡ್ತಿದ್ರು. ನನ್ನನ್ನು ಹೋಟೆಲ್ಗೆ ಕರೆದೊಯ್ಯುವುದಾಗಿ ಹೇಳ್ತಿದ್ರು. ವಿದ್ಯಾಭ್ಯಾಸಕ್ಕಾಗಿ ದುಬೈಗೆ ಕರೆದೊಯ್ಯುವುದಾಗಿ ಹೇಳಿದ್ರು. ಇದರಿಂದ ಹೆದರಿ 8 ತಿಂಗಳಿನಲ್ಲೇ ಅಲ್ಲಿಂದ ಓಡಿ ಬಂದೆ ಅಂತ ಯುವತಿ ಮಾಹಿತಿ ನೀಡಿದ್ದಾಳೆ. ಹಾಸ್ಟೆಲ್ನಲ್ಲಿ ಸೆಕ್ಯೂರಿಟಿ ಉದ್ದೇಶಕ್ಕೆ ಸಿಸಿ ಕ್ಯಾಮೆರಾಗಳನ್ನ ಹಾಕಲಾಗುತ್ತೆ. ಆದ್ರೆ ಅಂಥ ಸಿಸಿ ಕ್ಯಾಮೆರಾಗಳನ್ನೇ ಬಳಸಿಕೊಂಡು Swamiji ಹುಡುಗಿರ ಮೇಲೆ ಹದ್ದಿನ ಕಣ್ಣು ಇಡ್ತಿದ್ದ ಅಂತ ಯುವತಿ ಆರೋಪಿಸಿದ್ದಾಳೆ. ಪರಾರಿಯಾಗಿರೋ ಚೈತನ್ಯಾನಂದ Swamiji ಪತ್ತೆಗೆ ದೆಹಲಿ ಪೊಲೀಸರು ಬಲೆ ಬೀಸಿದ್ದಾರೆ. Delhi, ಹರಿಯಾಣ, ಉತ್ತರ ಪ್ರದೇಶ, ಉತ್ತರಾಖಂಡ ಮತ್ತು ರಾಜಸ್ಥಾನದಲ್ಲಿ ಶೋಧ ಕಾರ್ಯ ನಡೆಸಿದ್ದಾರೆ. ದೇಶ ಬಿಟ್ಟು ಹೋಗದಂತೆ ಲುಕ್ಔಟ್ ನೋಟಿಸ್ ಸಹ ಹೊರಡಿಸಿದ್ದಾರೆ. Bureau report, Republic Kannada.